Welcome to my new vlog friends. ಇವತ್ತು ನಕ್ಷತ್ರದಲ್ಲಿದ್ದೀವಿ, ಬಿರಿಯಾನಿ ತಿನ್ನಕ್ಕೆ ಬಂದಿದ್ದೀವಿ. ನಾನು ನನ್ನ ಫ್ರೆಂಡ್ಸ್, ಇವನ ಹೆಸರು ಭೀಮಾ ಅಂತ, ಅಭಿಷೇಕು, ಮಣಿಕಂಠ, ಕಾರ್ತಿಕು, ಇನ್ನೊಬ್ಬ ಅವನೇ ಕಿರಣ್. ಆರು ಜನ ಬಂದಿದ್ದೀವಿ. ಈಗ ಬಿರಿಯಾನಿ ಬರ್ತೈತೆ ನೋಡಿ ಫ್ರೆಂಡ್ಸ್, ಅಲ್ಲಿ ನಿಂತವ್ರೆ. ಬಂತು. ಅಯ್ಯ, ಆ ಕಡೆ ಹೊಂಟೋಯ್ತು, ಆ ಕಡೆ ಹೊಂಟೋಯ್ತು ಫ್ರೆಂಡ್ಸ್. ನಮ್ದು ಒಂದ್ ಕಡೆ ಅಲ್ಲ, ನಮ್ದು ಒಂದ್ ಕಡೆ ಆ ಕಡೆ ಹೊಂಟೋಯ್ತು.
ನಮ್ದು ಒಂದು
ನಮ್ದು ಒಂದು ಬಾಳೆ. ಯಾರ್ದು ಇದು? ನಮ್ದ? ನಮ್ದು ಅಲ್ಲ ಇದು. ಅಯ್ಯೋ, ಆ ಕಡೆ ಹೊಂಟೋಯ್ತು ಫ್ರೆಂಡ್ಸ್. ಅಂತೆಂತೂ ಬಿರಿಯಾನಿ ಬಂತು.
ಹಂಗ ಫ್ರೆಂಡ್ಸ್ ನೂರು ರೂಪಾಯಿ ಹಾಕಂತ ಹೇಳ.
ನೀವು ಮೌನ
ಫ್ರೆಂಡ್ಸ್ ತಿನ್ನಲ್ಲ ಅಂತ ಹೇಳ್ಬಿಡು.
ನೋಡಿ ಫ್ರೆಂಡ್ಸ್, ಈಗ ಎಲ್ಲರಿಗೂ ಬಂತು, ಇನ್ನ ಬರ್ಲದೈತೆ. ನಮ್ಮ ಕಿರಣ್ ಗೊತ್ತಲ್ವಾ, ಹಳೆ ಬ್ಲಾಗಲ್ಲಿ ಬಂದಿದ್ದ.
ಹಳೆ ಬಾಗ್ಲಲ್ಲಿ ಹಳೆ ಬಾಗ್ಲಲ್ಲಿ ಹಳೆ ಬಾಗ್ಲಲ್ಲಿ ಬಂದಿದ್ದ, ಹೊಸ ಬಾಗ್ಲಲ್ಲಿ ಹೋತು.
ಇವತ್ತು ಏನು ಟ್ರೀಟ್ ಅಂದ್ರೆ ನನ್ನ ಕಡೆಯಿಂದ, ಯಾಕೆಂದ್ರೆ ಇನ್ನೂರು ಜನ ಸಬ್ಸ್ಕ್ರೈಬ್ಸ್ ಆದರು, ಅದಕ್ಕೋಸ್ಕರ ನನ್ನ ಕಡೆಯಿಂದ ಟ್ರೀಟು.
ರೋಟು
ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಾಕದ.
ಬರ್ತಾವೆ.
ನಾವು ಊಟ ಮಾಡಲ್ಲ ಈಗ. ಈಗ ಆಯ್ತು ಬಂದ್ವಿ.
ಹತ್ತು ನಿಮಿಷ ತಡಿ ತಮ್ಮ. ನಮ್ದು ಐತಿ ಏನಂತ ಐತಿ.
ಊಟ ಇಲ್ಲ ಇಲ್ಲ ಹರ್ಷಿತ್, ಏ ಬೆಲೆ ಇರ್ದ ಒಂದ್ ಹಾಕ್ತಾರ ಅವ್ರು
ಕಿರಣೆ ಇಂತ ಇಂತ ಮಾಡಂತಿಲ್ಲ, ಹಿಂಗ್ ಮಾಡಿದ್ರೆ ಮತ್ತೆ ಬೇರೆ ಕಡೆ ಅದು ಬಿಡ್ಲಿಪ್ಪ ನಾವು.
ನೋಡಿ ಫ್ರೆಂಡ್ಸ್, ಕಿರಣ್ ಬೇರೆಯವ್ರ ಕಡೆಯಿಂದ ಒಂದೊಂದು ಪೀಸ್ ಎತ್ಕೊತವ್ರೆ.
ಬಂದ್ ಅಂಜಿ ಬರಾಕತ್ ನನಗೆ.
ಪಾಪ ಪಾಪ ಹರಿಸಿತ್ತು ಅಡಿಸ್ಕೊತಿದ್ದು ಕಿರಣ್ ಎತ್ಕೊತಾವ.
ಬಂದೆ.
ಏಯ್, ಆಡಸ್ಬೇಡ ಕೊಡ್ಲೆ.
ದೊಡ್ಡದಾತಪ್ಪ.
ಹಾಕದ ಒಂದ್ ಹಾಕಿರ್ತಾನವ ಅದ್ರಾಗೂ ಎಬ್ಸಕ.
ಇದ್ರ ಒಂದು ಕೊಡ್ತೀನಿ.
ತಮ್ಮ, ಇದೆಲ್ಲ ಊಟ ಆಗಿ ಯಾರಕ್ಕೂ ನಾಳೆಗೆ ಹಾಕ್ಬೇಕಿದ್ರೆ ನೀನು ಈಗ ಹಾಕಿದಿ
ಹ್ಮ್ ಅದೇ.
ಹ್ಮ್ ನಿಮ್ಮ ತಗೊಳ್ಬೇಡಿದ್ರೊಳಗ ಇದನ್ನ ಸ್ಟೋರಿ ಹಾಕ.
ಒತ್ ಬಿಡ್ತಾನೆ.
ಕೈ ತಕೊಂಬಂದ ಬುದ್ಧಿ ಮತ್ತೆ ಪಟ್ನ ಪೀಸ್ ಎತ್ತನೆ ಟ್ಯಾಬ್ಲೆಟ್ ಕಂಡಿದ್ದೆ ಅದಕ್ಕೆ.
ಅಷ್ಟು.
ಏನ್ ಈ ಕಡೆ ಆಗೋಲ್ಲ.
ದಾದಾ ಏನಂತಾರ ದಾದಾ
ಬಿರಿಯಾನಿ ಅನ್ನಕತ್ತಾನ.
ತಾಯಿನಕ್ಕೆ ವಿಡಿಯೋ ಮಾಡ್ತಾನೆ.
ಲೇ ಬೋಳಿ ಮಗನೇ, ತಿನ್ನ ನೀನು. ನಿಮ್ಮ ಫ್ರೆಂಡ್ಸ್, ಈಗ ಕೊನೆ ಆಯ್ತು, ಮುಗಿಯಕ್ಕೆ ಬಂತು.
ಚಿಕನ್ ಬೈದ್ ಬರ್ತಾನ ನೋಡ.
ಫ್ರೆಂಡ್ಸ್, ಈಗ ಮಧ್ಯಾಹ್ನ ಚಿಕನ್ ತಿಂದಾಯ್ತು. ಈಗ ಪಿಜ್ಜಾ ತಿನ್ನೋಕ್ಕೆ ಹೋಯ್ತಾ ಇದ್ದೀವಿ. ಯಾಕೆಂದರೆ ಅವರಿಷ್ಟು ಜನ ಬರಲ್ಲ ಫ್ರೆಂಡ್ಸ್, ನಾನು ಅಭಿಷೇಕ್ ಹೋಯ್ತಾ ಇರೋದು. ಯಾಕೆಂದರೆ ಮಧ್ಯಾಹ್ನನೇ ಖಾಲಿ ಫ್ರೆಂಡ್ಸ್ ದುಡ್ಡು. ಅದಕ್ಕೋಸ್ಕರ ಅಭಿಷೇಕ್ಗೆ ಸ್ಪೆಷಲ್ ಟ್ರೀಟ್ ಕೊಡ್ಸೋದ ಪಿಜ್ಜಾ ಅಂದ್ಬಿಟ್ಟು ಹೋಯ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಅಂತೂ ಇಂತೂ ಈಗ ವಿದ್ಯಾಗಿರಿಗೆ ಹೋಯ್ತಾ ಇದ್ದೀನಿ. ಬಾಗಲಕೋಟೆಯಿಂದ ವಿದ್ಯಾಗಿರಿಗೆ ಹೋಯ್ತಾ ಇದ್ದೀನಿ. ಅಭಿಷೇಕ್ ಹತ್ರ, ಅಂದರೆ ಅಭಿಷೇಕ್ ಯಾವುದೋ ಪಿಜ್ಜಾಸ್ ಪಾಯಿಂಟ್ ಹೇಳೋನೆ, ಅಲ್ಲಿ ಹೋಯ್ತಾ ಇದ್ದೀನಿ. ಅಲ್ಲೇ ಬಾ ಮಗ, ಚೆನ್ನಾಗೈತೆ ಹಂಗೆ ಹಿಂಗೆ ಅಂತಂದ. ಅಲ್ಲಿ ಹೋಯ್ತಾ ಇದ್ದೀನಿ ಫ್ರೆಂಡ್ಸ್. ಹೋಗೋದ ನೋಡೋದ ಫ್ರೆಂಡ್ಸ್, ಯಾವ ಥರ ಮಾಡ್ತಾರೆ ಪಿಜ್ಜಾ, ಹೆಂಗೆ ಏನು ಅಂತ ತಿಂದು ಎಂಜಾಯ್ ಮಾಡ್ಸೋವ. ಇನ್ನೂರು ಜನ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ತಿನ್ನಿಸ್ತಾ ಇರೋದು ಫ್ರೆಂಡ್ಸ್. ನೀವು ಇನ್ನೂ ಹಂಗೆ ಬೆಳೆಸಿ ಫ್ರೆಂಡ್ಸ್, ನಾನು ಹೊಸ ಹೊಸ ಕಂಟೆಂಟು ವೀಡಿಯೋ ನೋಡೋಕ್ಕೆ ಬರುತ್ತೆ. ಫ್ರೆಂಡ್ಸ್, ಬಂದ್ವಿ. ಇಲ್ಲಿ ಯಾವುದೋ ಐಸ್ ಕ್ರೀಮ್ ಅಂತ ಅಂಗಡಿ ಐತಂತೆ, ಅಲ್ಲಿ ನೋಡ್ತಾ ಇದ್ದೀನಿ. ಏಯ್, ಏನೋ ತಾತ, ಎಲ್ಲಿ ತ್ರೀ ಇಡಿಯಟ್ಸ್ ಕಡೆ ಹೋಗೋದ ಅಂದೆ, ಬೇಡ ಅಂತ ಅವನು. ತ್ರೀ ಇಡಿಯಟ್ಸ್ ಕಡೆ ಬೇಡ ಅಂತ. ಅದಕ್ಕೆ ಐಸ್ ಕ್ರೀಮ್ಗೆ ಹೋಗುಮ, ಅದು ಯಾವುದೋ ಐಸ್ ಕ್ರೀಮ್ ಅಂತ ಐತಂತೆ, ನೋಡೋದ. ಇಲ್ಲಿ ನೋಡಿ, ಇದೆ ವಿದ್ಯಾಗಿರಿ. ಆ, ಎಲ್ಲೈತೆ ಎಲ್ಲೈತೆ, ಇನ್ನ ಮುಂದೆ ಹೋಗ್ಬೇಕು ಫ್ರೆಂಡ್ಸ್, ಬೇಗ ಹೋಗೋದ ಬನ್ನಿ. Let's go! ಇವ್ನ್ ಯಾರು ಇವ್ನು? ಈಗ ಹೋಯ್ತಾ ಇದೀವಿ. ಆಹಾ, ಓಹೋ, ನೀನೇ ಸಾಗಲಿ ಒಂದು ಮುಂದೆ ನಡೆಯಲಿ. ತ್ರೀ ಇಡಿಯಟ್ಸ್ ಕಡೆನೆ, ತ್ರೀ ಇಡಿಯಟ್ಸ್ ಮುಂದೆ, ಅದೇ ತ್ರೀ ಇಡಿಯಟ್ಸ್ ಕಡೆನೆ ಒಂಚೂರು ಮುಂದೆ ಐತೆ. ಇಲ್ಲ ನೋಡಿ ತ್ರೀ ಇಡಿಯಟ್ಸು. ಇಲ್ಲಿ ಬೇಡವಂತೆ, ಇನ್ನೆಲ್ಲೋ ಮುಂದೆ ಹೇಳ್ದ ಕಂಡ್ರೆ ಎಲ್ಲಿ ಅಂತ ಗೊತ್ತಾಗ್ಲಿಲ್ಲ. ಎಲ್ಲೋಯ್ತದು? ಇಲ್ಲೊಂದು ಯಾವ್ದೋ ಒಂದು ಎಲ್ಲಿ ಇಲ್ಲಿ ಇಲ್ಲಿ ಎಲ್ಲಿ ಹೇಳಿದನೋ ಒಂದು ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಈಗಾಗಲೇ ಕಾಲೇಜ್ ಸರ್ಕಲ್ ಕಡೆನೆ ಬಂದ್ಬಿಟ್ಟೆ.
ಎಲ್ಲೈತೆ ನೋಡೋದ ಬನ್ನಿ ಫ್ರೆಂಡ್ಸ್. ಬಂದ್ವಿ ಅಂತಂದು ಐಸ್ ಕ್ರೀಮ್ ಎಲ್ಲೇ ಬರ್ತಾ ಇದ್ದೀವಿ. ಬನ್ನಿ ನೋಡಿ, ಇಲ್ಲಿ ಬಸ್ಸು ಬಸ್ಸು ಎಲ್ಲ ಅರೆ. Hi bus, hi Abhishek, hi ಇವನೇ ಸುಮಂತ್. ಬನ್ನಿ ಫ್ರೆಂಡ್ಸ್, ಹೋಗೋದ ನೆಕ್ಸ್ಟ್. ಫ್ರೆಂಡ್ಸ್, ಪಾರ್ಸಲ್ ತಗೊಂಡ್ವಿ ಯಾಕಂದರೆ ಫ್ರೆಂಡ್ಸ್ ಪಾರ್ಸಲ್ ತಗೊಂಡೆ ಯಾಕೆ ಅಂದರೆ ಅಲ್ಲಿ ಜಾಸ್ತಿ ಜನ ಇರ್ ಇದ್ದರು, ಅದಕ್ಕೆ ನನಗೆ ಕಂಫರ್ಟಬಲ್ ಆಗಲ್ಲ, ಯಾಕೆಂದರೆ ಬ್ಲಾಗ್ ಮಾಡೋಕ್ಕೆ ಅಂತ ಹುಡುಗಿರೆಲ್ಲ ಇದ್ದರು ಫ್ರೆಂಡ್ಸ್. ಅದಕ್ಕೆ ಈಗ ನಾನು ಅಭಿಷೇಕು ಒಂದು ಸ್ಪಾಟಿಗೆ ಹೋಗ್ತಾ ಇದ್ದೀವಿ, ಹೆಲಿಕಾಪ್ಟರ್ ಸ್ಪಾಟ್ ಅಂತ. ಅದಕ್ಕೆ ಈಗ ಕಾಲೇಜ್ ಸರ್ಕಲಿಂದ ಈ ಸಾಯಿಬಾಬನ ದೇವಸ್ಥಾನ ರೋಡಲ್ಲಿ ಹೋಗ್ತಾ ಇದ್ದೀನಿ ನಾನು ಅಭಿಷೇಕು. ಏನು ಫ್ರೆಂಡ್ಸ್, ಜನಗಳು ಮದ್ ಮದಿಗೆ ಬಂದು ಈಗ ನೋಡಿ ಫ್ರೆಂಡ್ಸ್, ಪಿಜ್ಜಾ ಬಂತು ಫ್ರೆಂಡ್ಸ್. ಅಂತೂ ಇಂತೂ ಪಿಜ್ಜಾ ಬಂತು. ಈಗ ಪಿಜ್ಜಾ ಓಪನ್ ಮಾಡು ಅಂತಂದೆ ಅಭಿಷೇಕ್ಗೆ. ಅವನು ಗಾಡಿ ನಿಲ್ಸೋಷ್ಟರಲ್ಲೇ ಅರ್ಧ ಗಂಟೆ ಮಾಡಿಬಿಟ್ಟ. ಅದಕ್ಕೆ ನಾನೇ ಓಪನ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಪಿಜ್ಜಾ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ತಿಂದ್ಬಿಟ್ಟು ಅಂತೂ ಇಂತೂ ಅಭಿಷೇಕ್ಗೆ ಇದೊಂದು ಟ್ರೀಟ್ ಕೊಡಿಸ್ದೆ ಫ್ರೆಂಡ್ಸ್. ಇನ್ನೂ ಸಬ್ಸ್ಕ್ರೈಬ್ಗೆ.
ಫ್ರೆಂಡ್ಸ್, ಅಂತಿಂತೂ ಬಿರಿಯಾನಿ ತಿಂದು ಬಂದ್ವಿ ನಕ್ಷತ್ರದಲ್ಲಿ. ಈಗ ಬ್ಲಾಗ್ ಎಂಡ್ ಮಾಡೋ ಟೈಮು ಫ್ರೆಂಡ್ಸ್. ಈಗ ನಾನು ನಮ್ಮ ನಮ್ಮ ಅಂಗಡಿಗೆ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಅಂಗಡಿ ಒಂದು ವೀಡಿಯೋ ಮಾಡ್ತೀನಿ, ಅದನ್ನು ನಾಳೆ ಮಾಡ್ತೀನಿ, ಸಂಡೇ. ಇವತ್ತು Saturday. Friends, thank you so much for ಇನ್ನೂರು ಸಬ್ಸ್ಕ್ರೈಬ್ ಆಗಿದ್ದಕ್ಕೆ. ನಮ್ಮ ಫ್ರೆಂಡ್ಸ್ಗೆಲ್ಲ, ನನ್ನ ಕ್ಲೋಸ್, ನನ್ನ ಬೆಸ್ಟ್ ಫ್ರೆಂಡ್ಸ್ಗೆ ಟ್ರೀಟ್ ಕೊಟ್ಟಿದ್ದೀನಿ. ಈಗ ಇನ್ನೂ ಬೆಳೆಸ್ತಾ ಇರಿ ಫ್ರೆಂಡ್ಸ್. ಹಂಗೆ ನಮ್ಮ ಫ್ರೆಂಡ್ಸ್ಗೆ ಜಾಸ್ತಿ ತಿನ್ನಿಸ್ತಾ ಇರ್ತೀನಿ. ಹಂಗೆ ಏನಾರ ಒಂದು ಹೆಲ್ಪ್ ಮಾಡೋ ಮೈಂಡಲ್ಲಿ ಐತೆ. ಇನ್ನು ಯೂಟ್ಯೂಬಿಂದ ದುಡ್ಡು ಬರೋದು ಡೌಟು ಫ್ರೆಂಡ್ಸ್. ಅದೇ ಸಾವಿರ ಸಬ್ಸ್ಕ್ರೈಬ್ ಆಗಬೇಕು. ನಾನು ಇನ್ನೂರು ಸಬ್ಸ್ಕ್ರೈಬ್ಗೆ ಈ ಥರ ಮಾಡಿಸಿದ್ದೀನಿ. ನಿಮ್ಮ ಮೈಂಡಲ್ಲಿ ಬರಲಿ ಫ್ರೆಂಡ್ಸ್, ನಾನು ಸಾವಿರ ಸಬ್ಸ್ಕ್ರೈಬ್ಸ್ ಆದಾದಮೇಲೆ ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಾನು ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. Thank you so much. Support ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Okay friends, bye.